ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ದೇವನಹಳ್ಳಿ ತಾಲೂಕಿನ ಅತ್ತಿಬೆಲೆ ಗ್ರಾಮದಲ್ಲಿ ಸೀಮೆ ಹಸುವೊಂದು ಎರಡು ಕರುಗಳಿಗೆ ಜನ್ಮ ನೀಡಿ ಆಶ್ಚರ್ಯ ಮೂಡಿಸಿದ್ದು ಎಲ್ಲರ ಗಮನವನ್ನ ಸೆಳೆದುಕೊಂಡಿದೆ. ಗ್ರಾಮದ ರೈತ ದಂಪತಿ ವಿಮಲಮ್ಮ ಕೃಷ್ಣಪ್ಪ ಅವರು ಸಾಕಿದ ಹಸು ಒಂದು ಗಂಡು ಒಂದು ಹೆಣ್ಣು ಕರುವಿಗೆ ಜನ್ಮ ನೀಡಿರುವುದು ಪಾಲಕರಲ್ಲಿ ಸಂತಸ ಮೂಡಿಸಿದೆ. ಹಸುವೊಂದು ಸಾಮಾನ್ಯವಾಗಿ ಒಂದು ಕರು ಜನ್ಮ ನೀಡುವುದು ಸಾಮಾನ್ಯ, ಆದರೆ ಹಸು ಎರಡು ಕರುಗಳಿಗೆ ಜನ್ಮ ನೀಡಿರುವುದು ಎಲ್ಲರನ್ನ ಅಚ್ಚರಿಗೊಳಿಸಿದೆ. ಕರುಗಳಿಗೆ ಜನ್ಮ ನೀಡಿದ ಮಾಹಿತಿ ತಿಳಿಯುತ್ತಿದ್ದಂತೆ ಗ್ರಾಮ ಹಾಗೂ ಪಕ್ಕದ ಗ್ರಾಮಗಳಿಂದ ತಂಡೋಪತಂಡವಾಗಿ ಆಗಮಿಸಿದ ಜನರು ಕೃಷ್ಣಪ್ಪ ಅವರ ಜಾನುವಾರು ಕೊಟ್ಟಿಗೆಗೆ ತೆರಳಿ ಹಸು ಮತ್ತು ಕರುಗಳನ್ನು ವೀಕ್ಷಿಸುತ್ತಿದ್ದಾರೆ. ಇನ್ನು ವೈದ್ಯರು ಹಸು ಕರುಗಳಿಗೆ ಜನ್ಮ ನೀಡಿದ್ದು ತಾಯಿ ಕರುಗಳು ಯಾವುದೇ ತೊಂದರೆ ಇಲ್ಲದೆ ಆರೋಗ್ಯವಾಗಿದೆ ಎಂದು ತಿಳಿಸಿದ್ದಾರೆ. ಸಾಮಾನ್ಯವಾಗಿ ಹಸುಗಳು ಎರಡು ಕರುಗಳಿಗೆ ಜನ್ಮ ನೀಡಿದರೆ ಹಸು ಸುಮಾರು ನಾಲ್ಕೈದು ದಿನಗಳ ಕಾಲ ಮೇಲೆ ಎದ್ದೇಳುವುದಿಲ್ಲ. ಆದರೆ ಇಲ್ಲಿನ ಹಸು ಮಾತ್ರ ಆರೋಗ್ಯದಿಂದ ಇರುವುದು ಎಲ್ಲರ ಗಮನ ಸೆಳೆದಿದೆ. ಇನ್ನು ಕೃಷ್ಣಪ್ಪ ಕುಟುಂಬ ಇದೇ ಮೊದಲ ಬಾರಿ ಹೈನುಗಾರಿಕೆಗೆ ಮುಂದಾಗಿದ್ದು ಒಂದೇ ಬಾರಿ ಎರಡು ಕರುಗಳನ್ನು ಜನ್ಮ ನೀಡಿರುವುದನ್ನು ಗಮನಿಸಿ ಸಾಕಷ್ಟು ಸಂತೋಷ ವ್ಯಕ್ತಪಡಿಸಿದರು.